ಸುಮಾರು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಸುಮಾರು ಮೂರ್ ಸಾವಿರ ನಾಲ್ಕು ಸಾವಿರ ಕೋಟಿ, ಇದು ಒಂದಿನದ ಹಗರಣ ಅಲ್ಲ, ಕಳೆದ ಇಪ್ಪತ್ತು ವರ್ಷದಲ್ಲಿ ಆಗಿದೆ ಅಂತಾನು ಹೇಳ್ತಾ ಇದ್ದಾರೆ. ಯಾರೇ ಮಾಡಿರ್ಲಿ, ಸರ್ವೆ ನಂಬರ್ ಎಂಬತ್ತಾರರಲ್ಲಿ ಏಳು ಎಕರೆ ಮೂರು ಗುಂಟೆ ಜಮೀನು, ಎಂಬತ್ತೊಂದು ಸಾವಿರದ ಆರ್ನೂರ ಎಪ್ಪತ್ತೈದು ಚದರ ಅಡಿ ಬದಲಿ ನಿವೇಶನದ ಗೋಲ್ಮಾಲ್. ಅರ್ಜಿದಾರರು ಶಾಂತಮ್ಮ, ಅಕ್ಟೋಬರ್ ಅಲ್ಲಿ ಅರ್ಜಿ, ಅಕ್ಟೋಬರ್ ಏಳನೇ ತಾರೀಕು ಪಟಾಪಟ್ ಅಂತೇಳಿ ಅವ್ರಿಗೆ ಕಟಾಕಟ್ ಅಂತೇಳಿ ಅವ್ರಿಗೆ ಸೈಟ್ ಅಂತ. ಬಡವರು, ಮಧ್ಯಮ ವರ್ಗದವರು ಬಡವರು ಎಷ್ಟು ಅರ್ಜಿ ಹಾಕಿದ್ದಾರೆ? ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಎಂಬತ್ತಾರು ಸಾವಿರ ಎಂಬತ್ತಾರು ಸಾವಿರ ಅರ್ಜಿಗಳನ್ನು ಹಾಕಿದ್ದಾರೆ. ಅವ್ರಿಗೆ ಸೈಟ್ ಇಲ್ಲ. ಯಾರು ಎಂಬತ್ತಾರು ಸಾವಿರ ಜನ ಸೈಟ್ಗೆ ಅಪ್ಲೈ ಮಾಡಿದ್ದಾರೆ ಅವ್ರಿಗಿಲ್ಲ. ಬೆಂಗಳೂರಲ್ಲಿ ಹತ್ತು ವರ್ಷ ಹನ್ನೆರಡು ವರ್ಷ ಕಾಯ್ಬೇಕು, ಸೈಟ್ ಇಲ್ಲ. ಈಗ ಮುಖ್ಯಮಂತ್ರಿ ಇನ್ನೂ ವೇಟಿಂಗ್ ಅವರು. ಮುಖ್ಯಮಂತ್ರಿಗಳಿಗೆ ಕಟಾ ಕಟ್ ಅಂತೇಳಿ ಇವತ್ತು ಸೈಟ್ಗಳನ್ನ ಅಲರ್ಟ್ ಅಲಾಟ್ ಮಾಡಿರುವಂತದ್ದು
ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ, ಬಡವರಿಗೆ ಹಂಚಿಕೆ ಆಗ್ಬೇಕಾಗಿರ್ತಕ್ಕಂಥ ಸೈಟ್ ಅನ್ನ ದೋಚಿದ್ದಾರೆ ಇವತ್ತು.
ದೋಚಿದ್ದಾರೆ. ಇವತ್ತು ಒಬ್ಬೊಬ್ಬರಿಗೆ ಅವ್ರಿಗೆ ಅಲಾಟ್ ಆಗಿರೋದು ಇಪ್ಪತ್ತು ಸೈಟು, ನಲ್ವತ್ತು ಸೈಟ್ ಕೊಟ್ಟಿದ್ದಾರೆ. ಕೆಲವ್ರಿಗೆ ಹದಿನೈದು ಸೈಟು, ಅರವತ್ತು ಸೈಟ್ ಕೊಟ್ಟಿದ್ದಾರೆ. ಅಂದ್ರೆ ಲೂಟಿ, ಇದು ದೀಪದ ಕೆಳಗೆ ಕತ್ತಲು ಅನ್ನಂಗೆ. ಸಿದ್ದರಾಮಯ್ಯನವರ ಮನೆ ಇರೋದು ಮೈಸೂರು, ಅವರ ನೇಟಿವ್ ಕಾನ್ಸ್ಟಿಟ್ಯೂನ್ಸಿ. ಆ ದೀಪದ ಕೆಳಗಡೆನೆ ಕತ್ತಲು. ಅಂದ್ರೆ ಕಾಂಗ್ರೆಸ್ ಬಂದ್ಮೇಲೆ ಎಲ್ಲಾ ಕಡೆ ಲೂಟಿ ಲೂಟಿ ಲೂಟಿ, ಹಗರಣಗಳ ಮೇಲೆ ಹಗರಣ. ಹೇಳ್ತಾ ಇದ್ರು ಅವ್ರು ಯಾರೋ ಡೆಲ್ಲಿಯವ್ರು ಯಾರೋ ಬಂದಿದ್ರು, ಯಾರೋ ಸುಜಿತ್ ವಾಲಾನ ಸುರ್ಜೇವಾಲ ಬಂದಿದ್ರು, ಅವ್ರ ಹೆಸರೇ ಬರಲ್ಲ. ಅವ್ರು ಹೇಳಿದ್ರು ಮಾಡಲ್ ಅಂತ ಇದು ಕರ್ನಾಟಕ, ಈ ಲೂಟಿ ಮಾಡಲ್ಲು. ಸುರ್ಜೇವಾಲ ಅವರೇ, ಈ ಲೂಟಿ ಮಾಡಲ್ಲ ದೇಶಕ್ಕೆ ಹಂಚುತ್ತೀರಾ, ತಗೊಂಡೋಗ್ ಹಂಚಿ. ಲೂಟಿ ಮಾಡ್ತಾ ಇದಾರೆ. ಇದ್ರ ವಿರುದ್ಧನೂ ಕೂಡ ನಾವು ಹೋರಾಟವನ್ನ ಮಾಡ್ತೀರಿ. ವಿಧಾನಸಭೆಯಲ್ಲೂ ಕೂಡ ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ನಂದು ಡಿಮ್ಯಾಂಡ್ ಏನಿದೆ ಅಂತ ಹೇಳಿದ್ರೆ, ಬಿಜೆಪಿದು ಯಾರ್ಯಾರಿಗೆ ಅಲಾಟ್ ಮಾಡಿದೀರಾ ಐವತ್ತು ಐವತ್ತು ಲೂಟಿ, ಅದನ್ನ ರದ್ದು ಮಾಡ್ಬೇಕು. ಆ ಸೈಟ್ಗಳನ್ನೆಲ್ಲ ರದ್ದು ಮಾಡ್ಬೇಕು ಇಮಿಡಿಯೇಟ್ ಆಗಿ. ನಿಮ್ಗೆ ಮಾನ ಮರ್ಯಾದೆ ಗೌರವ ಇದ್ರೆ ರದ್ದು ಮಾಡಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.